ವಿಶ್ವಸಂಸ್ಥೆಯ ಅಧಿಕಾರಿಗಳ ವೀಸಾ ನಿರಾಕರಣೆ ಮಾಡಿದೆಯಲ್ಲ ಇಸ್ರೇಲ್, ಇದರ ಬಗ್ಗೆ ಏನು ನಿಮ್ಮ ಉತ್ತರ?
Visa cancel.
ಇವತ್ತಿನ ಇಂಟರ್ನ್ಯಾಷನಲ್ ಸಿನಾರಿಯೋದಲ್ಲಿ ವಿಶ್ವಸಂಸ್ಥೆಯ ಪಾತ್ರ ಏನು ನಿಮ್ಮ ಪ್ರಕಾರ?
Namesake.
Yes, that's it.
That's it, that's the answer.
ಪ್ರಶ್ನೆ ನೀವು ಕೇಳಿದ್ರೆ ಉತ್ತರ ಅವ್ರು ಕೊಟ್ಟರು. That is name sake.
Sir, ಈಗ ಹಮಾಸ್ ಅಂದರೆ, ಹಮಾಸ್ ಅನ್ನೋ ಅರ್ಥ, ಪದದ ಅರ್ಥ ಮನೋರಂಜನೆ ಅಂತ.
ಗೊತ್ತಿಲ್ಲ ಸರ್ ಅಂದರೆ. <laughs> ಓಕೆ.
ಈಗ ಸಣ್ಣ ಪುಟ್ಟ ಮಕ್ಕಳನ್ನ ಸಾಯಿಸುವಂಥದ್ದು ಇದು ಮನೋರಂಜನೆನಾ? ಅಥವಾ ಇವಾಗ ಅವರು RSS ಬಗ್ಗೆ ಮಾತಾಡಿದ್ರು, RSS ಯಾವತ್ತಾದರೂ ದೇಶದಲ್ಲಿ ಉಗ್ರವಾದಿ ಚಟುವಟಿಕೆ ಮಾಡಿದೆಯಾ?
ಅಲ್ಲ, ಅವ್ರಿಗೆ
ಆಯಿತು, ಆನ್ಸರ್ ಕೊಡಿ. ಈಗ ದೇಶದಲ್ಲಿ ಇದು ದೇಶದ್ರೋಹ ಕೆಲಸ ಮಾಡ್ತಾ ಇರೋದು ಇವಾಗ.
ಸರ್, ಮಣಿಪುರ್ ಇನ್ಸಿಡೆಂಟ್ ಯಾರು ಮಾಡಿದ್ರು ಸರ್?
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಮಣಿಪುರ RSSನ ಇನ್ಸಿಡೆಂಟ್ ಅಲ್ಲ. ಅಂದರೆ ನಾನು ಈ ಸಬ್ಜೆಕ್ಟಿಂದ ಡೈವರ್ಟ್ ಆಗೋದಕ್ಕೆ ಮನಸ್ಸಿಲ್ಲ, ಬಟ್ ಮಣಿಪುರ ಇನ್ಸಿಡೆಂಟಿಗೆ RSS ಕಾರಣ ಅಂತನಾ?
Can I just give answer to him?
Yes.
So starting from ನಾನು ಹೇಳ್ತೇನೆ, 2002 ಅಲ್ಲಿ ಗುಜರಾತಲ್ಲಿ ಆಗಿರುವಂತಹ ಹತ್ಯಾಕಾಂಡ ಯಾವುದು? ಅದನ್ನು ನೀವು ಎಂತ ಮಾನವೀಯತೆಯಲ್ಲಿ ಮಾನವೀಯತೆಯಲ್ಲಿ ಮಾಡಿರುವಂತಹ ಹತ್ಯೆ
ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಆದಂತಹ ಹತ್ಯಾಕಾಂಡ ಬಗ್ಗೆ ನೀವು ಆನ್ಸರ್ ಕೊಡಿ.
ಆನ್ಸರ್ ಕೇಳುವಷ್ಟು ತಾಳ್ಮೆ ನಿಮ್ಮ ಹತ್ರ ಇರಲಿ.
ಒಂದೇ ನಿಮಿಷ.
ನೋ ನೋ ನೋ, ಅವರು ಹೇಳಿರುವಂತಹದ್ದು RSS ಯಾವತ್ತೂ ಕೂಡ ಉಗ್ರಗಾಮಿ ಸಂಘಟನೆ.
Listen, listen, listen. ಲಿಸನ್, ಲಿಸನ್, ಇನ್ನೊಂದು ಡಿಬೇಟ್ ಮಾಡೋಣ. RSS ಬಗ್ಗೆ ಚರ್ಚೆ ಆಗಲಿ. ಇವತ್ತಿನ ಚರ್ಚೆ ಪ್ಯಾಲೆಸ್ಟೈನ್, ಇಸ್ರೇಲ್ ಅಲ್ವಾ?
Okay.
RSS ಬಗ್ಗೆನೇ ಚರ್ಚೆ ಮಾಡೋಣ.
Mic shift ಮಾಡಿ please.
RSS ಬಗ್ಗೆಯೇ ಚರ್ಚೆ ಮಾಡೋದಕ್ಕೆ ಇನ್ನೊಂದು ಡಿಬೇಟ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.